ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ 1 ಅಂಕದ ಪ್ರಶ್ನೆಗಳು, ಇದನ್ನು ನೀಲನಕಾಶೆಯನ್ನು ಗಮನಿಸಿ ಮಾಡಲಾಗಿದೆ ಹಾಗೂ ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡು ಮಾಡಲಾಗಿದೆ. ಒಣಮರದ ಗಿಳಿ, ಅದರಲ್ಲಿರುವಂಥ ಎರಡು ಪ್ರಮುಖ ಪ್ರಶ್ನೆಗಳು. 1, ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಏನು ಮಾಡುತ್ತಿದ್ದ? ಉತ್ತರ, ವಿಷದ ಬಾಣ ಬಳಸುತ್ತಿದ್ದ. ಪ್ರಶ್ನೆ 2, ವಿಷದ ಪ್ರಭಾವದಿಂದ ಮರ ಏನಾಯಿತು? ಉತ್ತರ, ಮರ ಒಣಗಿ ನಿಂತಿತು. ಪಾಠ 2, ಹಸಿಮಸಿ ಕೃಷಿ, ಇದರಲ್ಲಿಯ ಪ್ರಮುಖ ಎರಡು ಪ್ರಶ್ನೆಗಳು. 1, ಹಸಿಮಸಿ ಎಂದರೇನು? ಉತ್ತರ, ಹಸಿ ಸೈನಿಕ ಬಲ, ಮಸಿ ಸಾಹಿತ್ಯ ರಚನೆ. ಪ್ರಶ್ನೆ 2, ಈ ನಾಡಿನ ಬೆನ್ನೆಲುಬು ಯಾರು? ಉತ್ತರ, ರೈತ ಅಥವಾ ಕೃಷಿಕ, ಎರಡು ಬರುತ್ತೆ. ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿ ಪಾಠದಲ್ಲಿ ಎರಡು ಪ್ರಮುಖ ಪ್ರಶ್ನೆಗಳು. 1, ತಾಯಿ ಗುರುಗಳಲ್ಲಿ ಏನು ಏನು ಬೇಡಿಕೊಂಡಳು? ಉತ್ತರ, ಮಗನಿಗೆ ಮನೆಗೆ ಕಳುಹಿಸಿ. ಪ್ರಶ್ನೆ 2, ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ದರು? ಉತ್ತರ, ಕನ್ನಡ, ಹಿಂದಿ, ಸಂಸ್ಕೃತ. ಮುಂದಿನ ಪಾಠ ಹಕ್ಕಿಗೂಡಿನ ನಿಗೂಢ ಜಗತ್ತು. ಎರಡು ಪ್ರಮುಖ 1 ಅಂಕದ ಪ್ರಶ್ನೆಗಳು. 1, ಸಸ್ತನಿಗಳ ಆಶ್ರಯ ದಾಣಗಳಾವವು? ಉತ್ತರ, ಗುಹೆ, ಪೊಟರೆ, ಬಿಲ. ಪ್ರಶ್ನೆ 2, ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯ ಇದೆ? ಉತ್ತರ, ಕಲಾವಿದನ ಕಲೆ, ವಿಜ್ಞಾನಿಯ ತಂತ್ರಜ್ಞಾನ. ಮುಂದಿನ ಪದ್ಯ ಬೋಧಿ ವೃಕ್ಷದ ಹಾಡು. ಪ್ರಶ್ನೆ 1, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದಿದ್ದೇನು? ಉತ್ತರ, ನಾಡಿನರ್ಥ ಹೊಳೆಯಿತು. ಪ್ರಶ್ನೆ 2, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಉತ್ತರ, ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು. ಸವಿಚೈತ್ರ ಪದ್ಯ 1 ಅಂಕದ ಪ್ರಮುಖ ಎರಡು ಪ್ರಶ್ನೆಗಳು. 1, ಯುಗಾದಿಯಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಉತ್ತರ, ನವವಧುವೆಯಂತೆ. ಪ್ರಶ್ನೆ 2, ಚೈತ್ರದಲ್ಲಿ ಯಾವುದರ ವಾಲಗ ನಡೆಯುತ್ತದೆ? ಉತ್ತರ, ನೆಲಮುಗಿಲ ವಾಲಗ. ಮುಂದಿನ ಪದ್ಯ ಸದ್ದು ಮಾಡಿದಿರು. ಎರಡು ಪ್ರಮುಖ ಪ್ರಶ್ನೆಗಳು 1 ಅಂಕದ. 1, ತಿಮಿರಕ್ಕೆ ವೈರಿ ಯಾವುದು? ಉತ್ತರ, ದೀಪ. ಪ್ರಶ್ನೆ 2, ನಾವು ಕೆಲಸ ಹೇಗೆ ಮುಗಿಸಬೇಕು? ಉತ್ತರ, ಶಾಂತಿಯಿಂದ.
ಮುಂದಿನ ಪದ್ಯದ ಗುರಿ ಪ್ರಮುಖ 1 ಅಂಕದ 2 ಪ್ರಶ್ನೆಗಳು. 1, ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ? ಉತ್ತರ, ದಿನದ ಗೈಮೆಗೆ. ಪ್ರಶ್ನೆ 2, ನಾವು ಯಾವುದಕ್ಕೆ ಹೋರಾಡಬೇಕು? ಉತ್ತರ, ಒಂದೇ ಹೆಗ್ಗುರಿಗೆ. ಮುಂದೆ ಪಾಠ ಕಾಫಿ ಕಪ್ಪು ಪ್ರಮುಖ 2 1 ಅಂಕದ ಪ್ರಶ್ನೆಗಳು. 1, ವಿದ್ಯಾರ್ಥಿಗಳು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ಉತ್ತರ ಮಕ್ಕಳೇ, ಬೆಲೆ ಬಾಳುವ ಕಪ್ಪುಗಳು. 2, ಗುರುಗಳು ಯಾವುದು ದುರ್ದೈವದ ಸಂಗತಿ ಎಂದಿದ್ದಾರೆ? ಉತ್ತರ, ಕಾಫಿಗಿಂತ ಕಪ್ಪಿಗೆ ಮಹತ್ವ ನೀಡುವುದು. ಮುಂದಿನ ಪಾಠ ಗಂಗೆಯಲ್ಲಿ ದೀಪಮಾಲೆ. ಪ್ರಶ್ನೆ 1, ಗಂಗೆಯಲ್ಲಿ ತೇಲಿ ಬರುತ್ತಿದ್ದ ದೀಪಗಳು ಹೇಗೆ ಕಾಣುತ್ತಿದ್ದವು? ಉತ್ತರ, ಬೆಳಕಿನ ಕಸೂತಿ ಹಾಕಿದಂತೆ ಕಾಣುತ್ತಿದ್ದವು. ಪ್ರಶ್ನೆ 2, ಯಾವುದು ಗಂಗೆಯ ದಡದ ಆವರಣವನ್ನು ತರಂಗಿತವಾಗಿಸಿತು? ಉತ್ತರ, ಗಂಟೆ, ಜಾಗಟೆ, ಶಂಕುವಿನ ಗದ್ದಲ. ಪಾಠ ಸೌಜನ್ಯ. ರೋಗಿಗಳು ಯಾರ ಬಳಿ ಹೋಗುತ್ತಾರೆ? ಉತ್ತರ, ವೈದ್ಯರ ಬಳಿ. ಪ್ರಶ್ನೆ 2, ಸೌಜನ್ಯ ಹೇಗೆ ಅರಳಬೇಕಿದೆ? ಉತ್ತರ, ಹೂವಿನಂತೆ ಅರಳಬೇಕಿದೆ. ಪಾಠ ನನ್ನ ಗೋಪಾಲ. 1ನೇ ಪ್ರಶ್ನೆ, ಗೋಪಾಲನ ಬೆಳಗಿನ ಮುಖ್ಯ ಕೆಲಸ ಏನಾಗಿತ್ತು? ಉತ್ತರ, ಪೂಜೆಗೆ ಹೂವು ತರುವುದು. 2ನೇ ಪ್ರಶ್ನೆ, ಗೋಪಾಲನು ಹೂಗಳಿಗೆ ಹೇಗೆ ಬಣ್ಣಿಸಿದ್ದಾನೆ? ಉತ್ತರ, ಸಾವಿರಾರು ಮಳೆಬಿಲ್ಲು ಸೇರಿ ಕುಣಿದಂತೆ. ಮುಂದೆ ಮೂಡಲ್ ಕುಣಿಗಲ್ ಕೆರೆ ಪದ್ಯದಲ್ಲಿ ಪ್ರಮುಖ 1 ಅಂಕದ 2 ಪ್ರಶ್ನೆಗಳು. 1, ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ಉತ್ತರ, ಬಾಳೆಹಣ್ಣಿನಂತೆ. ಪ್ರಶ್ನೆ 2, ಕುಣಿಗಲ್ ಕೆರೆ ಅಂದ ನೋಡಲು ಯಾರು ಬಂದರು? ಉತ್ತರ, ಶಿವ ಬಂದನು, ಶಿವ ಬಂದರು. ಮುಂದಿನ ಪದ್ಯ ವಚನಗಳು ಪ್ರಮುಖ 1 ಅಂಕದ 2 ಪ್ರಶ್ನೆಗಳು. 1, ವೇಷ ಮತ್ತು ಆಚರಣೆಯ ನಡುವೆ ಸಂಬಂಧ ಹೇಗಿರಬೇಕು? ಉತ್ತರ, ವೇಷದಂತಾಚರಣೆ ಇರಬೇಕು. ಪ್ರಶ್ನೆ 2, ಸಂತೆಯಲ್ಲಿ ಮನೆಯ ಮಾಡಿ ಯಾವುದಕ್ಕೆ ಅಂಜಬಾರದು? ಉತ್ತರ, ಸದ್ದುಗದ್ದಲಕ್ಕೆ ಅಂಜಬಾರದು. ಮುಂದಿನ ಪದ್ಯ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ. ಇದರಲ್ಲಿ 1 ಅಂಕದ ಪ್ರಮುಖ 2 ಪ್ರಶ್ನೆಗಳು. ಒಂದನೆಯದ್ದು, ಕೌರವನ ಸೇನೆ ಉತ್ತರನಿಗೆ ಹೇಗೆ ಕಾಣಿಸಿತು? ಉತ್ತರ, ವಿಶಾಲ ಸಮುದ್ರದಂತೆ. ಎರಡನೇ ಪ್ರಶ್ನೆ, ಧುರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? ಉತ್ತರ, ಪಾಪ ಪ್ರಾಪ್ತಿಯಾಗುತ್ತದೆ.